ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯವಾಗಿರುತ್ತೆ ಅಂತಾರೆ. ಮದುವೆ ಅಂದ್ರೆ ಸಂಭ್ರಮ, ಎರಡು ಮನೆಗಳ ಮನಗಳ ಬೆಸುಗೆ. ಮದುವೆ ಅನ್ನೋದು ವೈಯಕ್ತಿಕ ವಿಷಯವಾಗಿದ್ದು ಎಲ್ಲರಿಗೂ ತಮ್ಮ ಸಂಗಾತಿಯ ಆಯ್ಕೆ ವಿಚಾರದಲ್ಲಿ ಸಂಪೂರ್ಣ ಸ್ವಾತಂತ್ರ್ಯವಿರುತ್ತೆ. ಕೆಲವೊಮ್ಮೆ ಕುಟುಂಬಸ್ಥರೇ ನೋಡಿ ಮದುವೆ ಮಾಡಿದ್ರೂ ಕಾರಣಾಂತರಗಳಿಂದ ಆ ಮದುವೆ ಮುರಿದು ಬೀಳುತ್ತೆ. ಇನ್ನು ಕೆಲವೊಮ್ಮೆ ಪ್ರೀತಿಸಿ ಮದುವೆಯಾದ್ರೂ ಆ ಮದುವೆ ಕೂಡ ಮುರಿದು ಬೀಳುತ್ತೆ. ಪ್ರೀತಿ, ಮದುವೆ, ವಿಚ್ಛೇದನ, ಸಂಬಂಧ ಇತ್ಯಾದಿ ವಿಚಾರಗಳು ಸೆಲೆಬ್ರಿಟಿಗಳಿಗೆ ತುಂಬಾನೇ ಕಾಮನ್. ಸೆಲೆಬ್ರಿಟಿಗಳು ಸಿನಿಮಾ ಜೊತೆಗೆ ಅವರ ಖಾಸಗಿ ಬದುಕಿನಿಂದ ಕೂಡ ಸುದ್ದಿಯಲ್ಲಿರ್ತಾರೆ. ಅಷ್ಟೇ ಅಲ್ಲ, ಅನೇಕ ಸೆಲೆಬ್ರಿಟಿಗಳು ತಮ್ಮ ಸಂಬಂಧದ ಬಗ್ಗೆ ಓಪನ್ ಆಗಿ ಹೇಳಿದ್ದಿದೆ. ನಟಿ ಶ್ರೀದೇವಿ ಮದುವೆಗೂ ಮುನ್ನ ಪ್ರೆಗ್ನೆಂಟ್ ಆಗಿದ್ರು ಅನ್ನೋ ವಿಚಾರ ಸಾಕಷ್ಟು ಚರ್ಚೆಯಾಗಿತ್ತು. ಈ ಬಗ್ಗೆ ಅವರು ಸಂದರ್ಶನವೊಂದರಲ್ಲಿ ಓಪನ್ ಆಗಿ ಎಲ್ಲವನ್ನೂ ಹೇಳ್ಕೊಂಡಿದ್ರು. ಮದುವೆಗೂ ಮೊದಲು ನನಗೆ ದೈಹಿಕ ಸಂಪರ್ಕ ನಡೆಸೋದು ಇಷ್ಟ ಇಲ್ಲ ಅಂತ ಅವ್ರು ಹೇಳಿದ್ರು. ಈ ಮೂಲಕ ಪ್ರೆಗ್ನೆಂಟ್ ವಿಚಾರವನ್ನ ಅಲ್ಲಗಳೆದಿದ್ರು. ಶ್ರೀ ಅಮ್ಮಯ್ಯಂಗಾರ್ ಅಯ್ಯಪ್ಪನ್ ಅನ್ನೋ ಹೆಸರನ್ನ ಹೊಂದಿದ್ದ ಶ್ರೀದೇವಿ ಭಾರತೀಯ ಚಿತ್ರರಂಗದ ಖ್ಯಾತ ನಟಿ. ಭಾರತೀಯ ಸಿನಿರಂಗದ ಮೊತ್ತ ಮೊದಲ ಮಹಿಳಾ ಸೂಪರ್ ಸ್ಟಾರ್ ಅಂತ ಇವರನ್ನ ಕರೀತಾರೆ. ತಮಿಳು, ಹಿಂದಿ, ತೆಲುಗು, ಮಲಯಾಳಂ ಮತ್ತು ಕನ್ನಡ ಸೇರಿದ ಹಾಗೆ ಸುಮಾರು ಮುನ್ನೂರಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿ ರಾಷ್ಟ್ರೀಯ ಪ್ರಶಸ್ತಿ ಸೇರಿದಂತೆ ಹಲವು ಪ್ರಶಸ್ತಿಗಳನ್ನ ಇವರು ಪಡೆದಿದ್ದಾರೆ. ಕನ್ನಡದಲ್ಲಿ ಪ್ರಪ್ರಥಮ ಬಾರಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಭಕ್ತ ಕುಂಬಾರದಲ್ಲಿ ಮುಕ್ತಾಬಾಯಿ ಪಾತ್ರದಲ್ಲಿ ಕಾಣಿಸಿಕೊಂಡ್ರು. ನಂತರ ಹೆಣ್ಣು ಸಂಸಾರದ ಕಣ್ಣು, ಸಂಪೂರ್ಣ ರಾಮಾಯಣ, ಪ್ರಿಯಾ ಸೇರಿದಂತೆ ಕನ್ನಡದಲ್ಲಿ ಒಟ್ಟು ಆರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ಮೂರು ಆಗಸ್ಟ್ ಹದಿಮೂರರಂದು ತಮಿಳುನಾಡಿನ ಶಿವಕಾಶಿಯಲ್ಲಿ ಇವರು ಜನಿಸಿದ್ರು. ತಂದೆ ಅಯ್ಯಪ್ಪನ್ ವಕೀಲರಾದ್ರೆ ತಾಯಿ ರಾಜೇಶ್ವರಿ ಗೃಹಿಣಿ. ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ತೆರೆಕಂಡ ತಮಿಳಿನ ಕಂದನ್ ಕರುಣಯೈ ಚಿತ್ರದ ಮೂಲಕ ಸಿನಿ ಜರ್ನಿ ಆರಂಭಿಸಿದ ಶ್ರೀದೇವಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಕೆ ಬಾಲಚಂದರ್ ಚಿತ್ರದ ಮೂಲಕ ನಾಯಕಿಯಾದ್ರು. ನಂತರ ಕೆಲವು ಕಾಲ ದಕ್ಷಿಣ ಚಿತ್ರರಂಗದ ನಾಲ್ಕು ಭಾಷೆಗಳಲ್ಲಿ ನಟಿಸಿದ ಇವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಹಿಂದಿ ಚಿತ್ರರಂಗ ಪ್ರವೇಶಿಸಿದ್ರು. ಬಾಲಿವುಡ್ನಲ್ಲಿ ಶ್ರೀದೇವಿ ಜಿತೇಂದ್ರ ಜೋಡಿ ತುಂಬಾ ಪ್ರಸಿದ್ಧಿಯಾಯಿತು. ಈ ಜೋಡಿ ಒಟ್ಟಾಗಿ ನಟಿಸಿದ ಹದಿನಾರು ಚಿತ್ರಗಳಲ್ಲಿ ಹದಿಮೂರು ಚಿತ್ರಗಳು ಹಿಟ್ಟಾದವು. ಹಾಗೆ ತಮಿಳಿನ ಸದ್ಮಾ ಚಿತ್ರ ಕೂಡ ಶ್ರೀದೇವಿಗೆ ತುಂಬಾ ಖ್ಯಾತಿ ತಂದುಕೊಡ್ತು. ನಂತರ ಬಂದ ನಾಗಿನ, ಮಿಸ್ಟರ್ ಇಂಡಿಯಾ ಚಿತ್ರಗಳು ಕೂಡ ಶ್ರೀದೇವಿಯನ್ನ ಭಾರತದ ಬಹುದೊಡ್ಡ ಸೂಪರ್ ಸ್ಟಾರ್ ನಟಿಯನ್ನಾಗಿ ಮಾಡಿದ್ವು. ಇದೀಗ ಬೋನಿ ಕಪೂರ್ ಸಂದರ್ಶನವೊಂದು ವೈರಲ್ ಆಗ್ತಾ ಇದೆ. ನನಗೆ ಸೆಕ್ಸ್ ಎಂದಿಗೂ ಮುಖ್ಯವಲ್ಲ ಮತ್ತು ಎಂದಿಗೂ ಮುಖ್ಯ ಆಗುವುದಿಲ್ಲ, ನನ್ನ ಜೀವನದಲ್ಲಿ ಪ್ರೀತಿ ಹೆಚ್ಚು ಮುಖ್ಯ ಅಂತ ಶ್ರೀದೇವಿ ಹೇಳಿದ್ರು.
ಪ್ರೀತಿಸುವ ಯುವಕ ಯುವತಿಯರು ಒಬ್ಬರನ್ನೊಬ್ಬರು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಅವರು ಹೇಳಿದ್ರು. ಶ್ರೀದೇವಿ ಮದುವೆಗೂ ಮುನ್ನ ದೈಹಿಕ ಸಂಪರ್ಕ ನಡೆಸೋದನ್ನ ಖಂಡಿಸ್ತಿದ್ರು. ಪ್ರೆಗ್ನೆಂಟ್ ಆದ ಬಳಿಕ ಮದುವೆ ಆಗೋ ಟ್ರೆಂಡ್ ಜೋರಾಗಿದೆ. ಈ ಸಾಲಿನಲ್ಲಿ ನಟಿ ಆಲಿಯಾ ಭಟ್, ಅಮಲಾ ಪೌಲ್ ಸೇರಿ ಅನೇಕರಿದ್ದಾರೆ. ಶ್ರೀದೇವಿ ಕೂಡ ಮದುವೆಗೂ ಮೊದಲು ಪ್ರೆಗ್ನೆಂಟ್ ಆಗಿದ್ರು ಅಂತ ಹೇಳಲಾಗ್ತಿತ್ತು. ಇಂತಹ ಚರ್ಚೆಗಳು ಆಗಾಗ ನಡೀತಿದ್ವು. ಆದರೆ ಇದೆಲ್ಲ ಕೇವಲ ವದಂತಿ ಅಂತ ಬೋನಿ ಕಪೂರ್ ಸ್ಪಷ್ಟನೆ ನೀಡಿದ್ರು. ಬೋನಿ ಕಪೂರ್ ಈ ಮೊದಲು ಮೋನಾ ಕಪೂರ್ ಅವರನ್ನ ಮದುವೆ ಆಗಿದ್ರು. ಇವರ ವಿವಾಹ ನಡೆದಿದ್ದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಇಬ್ಬರು ವಿಚ್ಛೇದನ ಪಡೆದ್ರು. ಅಚ್ಚರಿ ಅಂದ್ರೆ ಅದೇ ವರ್ಷ ಬೋನಿ ಕಪೂರ್ ಶ್ರೀದೇವಿಯನ್ನ ಮದುವೆ ಆದ್ರು. ಶ್ರೀದೇವಿಯನ್ನ ಮದುವೆಯಾಗಬೇಕು ಅನ್ನೋ ಕಾರಣಕ್ಕೆ ಅವರು ಮೋನಾಗೆ ವಿಚ್ಛೇದನ ನೀಡಿದ್ರು. ಮದುವೆಯಾಗಿ ಸರಿಯಾಗಿ ಒಂಬತ್ತು ತಿಂಗಳಿಗೆ ಜಾನ್ವಿ ಜನಿಸಿದ್ರು. ಜಾನ್ವಿ ಚಿತ್ರರಂಗದಲ್ಲಿ ಮಿಂಚುತ್ತಿದ್ದಾರೆ. ಅವರಿಗೆ ದಕ್ಷಿಣ ಭಾರತದಿಂದ ಸಾಕಷ್ಟು ಆಫರ್ಗಳು ಬರ್ತಿವೆ. ಶ್ರೀದೇವಿ ರೀತಿ ಅವರಿಗೆ ನಟನೆ ಬರೋದಿಲ್ಲ ಅಂತ ಅನೇಕ ಬಾರಿ ಅವರು ಟೀಕೆಗೆ ಒಳಗಾಗಿದ್ದೂ ಇದೆ. ಈ ವಿಚಾರದಲ್ಲಿ ಅವರಿಗೆ ಬೇಸರ ಇದೆ. ಬೋನಿ ಕಪೂರ್ ಸಂದರ್ಶನವೊಂದರಲ್ಲಿ ಮಾತನಾಡ್ತಾ, ಶ್ರೀದೇವಿ ಮತ್ತು ನನ್ನ ಮದುವೆಯ ನಂತರವೇ ಜಾನ್ವಿ ಜನಿಸಿದಳು ಅಂತ ಹೇಳಿದ್ರು. ಶ್ರೀದೇವಿ ತುಂಬಾ ಧಾರ್ಮಿಕರಾಗಿದ್ರು. ನಾನು ಕಷ್ಟದಲ್ಲಿದ್ದಾಗ ಸಿದ್ಧಿವಿನಾಯಕ ದೇವಸ್ಥಾನಕ್ಕೆ ಶ್ರೀದೇವಿ ಬರಿಗಾಲಿನಲ್ಲಿ ಭೇಟಿ ನೀಡುತ್ತಿದ್ರು ಅಂತ ಕೂಡ ಅವರು ಹೇಳ್ಕೊಂಡಿದ್ರು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ.